ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಮಗೆ ನಿಮಗೆ ಗೊತ್ತಿರೋ ಹಾಗೆ ರಾಮ ಸೇತುವೆ ಬಗ್ಗೆ ಸಾಕಷ್ಟು ಬಾರಿ ಚರ್ಚೆಯಾಗಿದೆ. ರಾಮ ಸೇತುವೆ ಇಲ್ಲ, ಅದೊಂದು ಕಾಲ್ಪನಿಕ ಅಂತ ಕೆಲವರು ವಾದಿಸಿದ್ರೆ, ಇನ್ನು ಕೆಲವರು ರಾಮ ಸೇತುವೆ ಇದೆ, ಅದರ ಅವಶೇಷಗಳನ್ನು ನೋಡಲು ಕಾಣ ಸಿಗುತ್ತೆ ಅಂತ ವಾದಿಸ್ತಾರೆ. ಹೀಗಿರುವಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಸಮುದ್ರದ ಒಳಗೆ ರಾಮ ಸೇತುವೆಯ ಅವಶೇಷಗಳನ್ನು ಪತ್ತೆ ಮಾಡೋ ವಿಡಿಯೋ ಒಂದು ವೈರಲ್ ಆಗಿದೆ. ಈ ವಿಡಿಯೋನ ಸಾಕಷ್ಟು ಮಂದಿ ಹಂಚ್ಕೊಂಡಿದ್ದಾರೆ. ರಾಮ ಸೇತು ಇಲ್ಲ ಅನ್ನೋವರಿಗೆ ಇಲ್ಲಿದೆ ದಾಖಲೆ ಅಂತ ಬರ್ಕೊಂಡಿದ್ದಾರೆ. ಆದರೆ ಈ ವಿಡಿಯೋ ಸತ್ಯನ ಸುಳ್ಳ ಎಂಬ ಅನುಮಾನ ಮೂಡಿದ್ದು ಅಸಲಿ ಕಥೆ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ವೈರಲ್ ಆದ ವಿಡಿಯೋದಲ್ಲಿ ಸಮುದ್ರದೊಳಗೆ ರಾಮ ಸೇತುವೆಯ ಅವಶೇಷಗಳನ್ನು ಕೆಲವರು ತೋರಿಸ್ತಾರೆ. ಈ ವೇಳೆ ಶ್ರೀರಾಮನ ಮೂರ್ತಿ, ಹನುಮಂತನ ಮೂರ್ತಿಗಳು, ಸೇತುವೆ ಆಕೃತಿ ಕಾಣ್ತವೆ. ಈ ವಿಡಿಯೋನ ನಿಜ ಅಂತ ನಂಬಿ ಅನೇಕ ಜನರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದಾರೆ. ಬಹುತೇಕರು ಇದೇ ರಾಮ ಸೇತುವೆ ಅಂತಾನೂ ಉಲ್ಲೇಖಿಸಿದ್ದಾರೆ. ಆದರೆ ಒಂದಿಷ್ಟು ಮಂದಿ ಮಾತ್ರ ರಾಮನೂ ಇಲ್ಲ, ಸೀತೆಯೂ ಇಲ್ಲ, ರಾಮಾಯಣ ಮತ್ತು ರಾಮ ಸೇತು ಕಾಲ್ಪನಿಕ ಅನ್ನೋ ಕಮೆಂಟ್ಗಳನ್ನು ಮಾಡ್ತಿದ್ದಾರೆ. ಈಗ ಈ ವಿಡಿಯೋ ಸುತ್ತಲೂ ಹತ್ತಾರು ಕಥೆ ಹುಡ್ಕೊಂಡಿದೆ. ಆದರೆ ಈ ವಿಡಿಯೋದಲ್ಲಿನ ಪ್ರಮುಖ ಭಾಗಗಳ ಫೋಟೋ ತೆಗೆದು ಗೂಗಲ್ ಲೆನ್ಸ್ ಹುಡುಕಾಡಿದಾಗ ಒಂದಿಷ್ಟು ವಿಷಯಗಳು ಹೊರಬಿದ್ದಿದೆ. ಇದು ನಿಜಾನ ಸುಳ್ಳ ಅನ್ನೋದಕ್ಕೆ ಒಂದಿಷ್ಟು ಮಾಹಿತಿ ಸಿಕ್ಕಿದೆ. ಈ ರಿಯಾಲಿಟಿ ವಿಡಿಯೋದ ಅಸಲಿ ಕಥೆಯನ್ನ ಹುಡುಕಿದಾಗ ಕೆಲವರಿಗೆ ಬೇರೆಯದೇ ಸುದ್ದಿ ಸಿಕ್ಕಿದೆ. ಮಾರ್ಚ್ ಇಪ್ಪತ್ತೇಳರಂದು ಇನ್ಸ್ಟಾಗ್ರಾಂನಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಆಗಿದೆ. ಆ ವಿಡಿಯೋನು ಈಗ ವೈರಲ್ ಆಗ್ತಿರೋ ವಿಡಿಯೋನು ಬಹುತೇಕ ಒಂದೇ ರೀತಿ ಇದೆ. ಆದರೆ ಆ ಹಳೆ ವಿಡಿಯೋನ ಅಪ್ಲೋಡ್ ಮಾಡಿದ್ದವರು ಇದು ಎ ಐ ತಂತ್ರಜ್ಞಾನದಿಂದ ರಚಿಸಿದ ರಾಮ ಸೇತುವೆ ಅಂತ ಉಲ್ಲೇಖಿಸಿದ್ದಾರೆ. ಅಲ್ಲಿಗೆ ಈ ವಿಡಿಯೋ ನಕಲಿ ಅನ್ನೋದು ಕನ್ಫರ್ಮ್ ಆಗಿದೆ. ಆತ್ಮೀಯರೇ, ಈ ವಿಡಿಯೋವೇನೋ ನಕಲಿ ಆಗಿರಬಹುದು, ಆದರೆ ರಾಮ ಸೇತು ಇದೆ ಅನ್ನೋದಕ್ಕೆ ಹಲವಾರು ಪುರಾವೆಗಳು ಸಿಕ್ಕಿದೆ. ಸೀತೆಯನ್ನ ಕರ್ಕೊಂಡು ಬರಲು ಸಮುದ್ರದ ಮಧ್ಯೆ ಸೇತುವೆ ಕಟ್ಟಿ ಅದರ ಮೂಲಕವೇ ಶ್ರೀರಾಮ ಮತ್ತು ರಾಮನ ಸೇನೆ ಲಂಕೆಗೆ ಹೋಗಿತ್ತು ಅನ್ನೋದು ಪ್ರತೀತಿ. ಆದರೆ ರಾಮ ಸೇತುವೆ ಸುಳ್ಳು ಅನ್ನೋರು ಹಲವರಿದ್ದಾರೆ. ಆದರೆ ಒಂದಿಷ್ಟು ಮಾಹಿತಿಗಳ ಪ್ರಕಾರ ಭಾರತ ಮತ್ತು ಶ್ರೀಲಂಕಾ ಮಧ್ಯದ ಸಮುದ್ರದಲ್ಲಿ ಸುಮಾರು ಮೂವತ್ತಾರು ಕಿಲೋಮೀಟರ್ ಪ್ರದೇಶದಲ್ಲಿ ರಾಮ ಸೇತು ಇದೆ. ಆಳವಿಲ್ಲದ ಸಮುದ್ರದಿಂದ ಸುತ್ತುವರಿಯಲ್ಪಟ್ಟ ಚೆಪ್ಪಿನಂತ ಮರಳುಗಲ್ಲುಗಳನ್ನೊಳಗೊಂಡಿರುವ ಕಿರಿದಾದ ಅರ್ಧ ಮುಳುಗಿರೋ ಒಡ್ಡು ಇದು. ಈ ಪ್ರದೇಶದ ಕೆಲವು ಕಡೆಗಳಲ್ಲಿ ನೀರಿನ ಆಳ ಮೂವತ್ತು ಅಡಿಗಳಷ್ಟಿದ್ದು ಅಲ್ಲಲ್ಲೇ ಅಲ್ಲಲ್ಲೇ ಅನೇಕ ಸಣ್ಣ ಸಣ್ಣ ದ್ವೀಪಗಳೂ ಇದೆ. ಆದರೆ ರಾಮ ಸೇತುವನ್ನ ಆಡಮ್ಸ್ ಬ್ರಿಡ್ಜ್ ಅಂತಾನೂ ಕೆಲವರು ಕರೀತಾರೆ. ಇದು ದಕ್ಷಿಣ ಭಾರತದ ರಾಮೇಶ್ವರ ಬಳಿಯ ಪಂಬನ್ ದ್ವೀಪದಿಂದ ಶ್ರೀಲಂಕಾದ ಉತ್ತರ ಕರಾವಳಿಯ ಮನ್ನಾರ್ ದ್ವೀಪದವರೆಗೆ ಸಾಗುವ ಸುಣ್ಣದ ಕಲ್ಲುಗಳಿಂದ ಸೃಷ್ಟಿಯಾಗಿದ್ದು, ಸಾವಿರದ ಎಂಟುನೂರ ನಾಲ್ಕರಲ್ಲಿ ಬ್ರಿಟಿಷ್ ಕಾರ್ಟೋಗ್ರಾಫರ್ ಈ ಪ್ರದೇಶವನ್ನ ಆಡಮ್ ಸೇತುವೆ ಅಂತ ಕರೆದಿದ್ರು. ಹೀಗಾಗಿ ಇದಕ್ಕೆ ಆಡಮ್ ಸೇತುವೆ ಅಂತಾನೂ ಕರೀತಾರೆ. ಆದರೆ ಹಿಂದೂಗಳ ಪಾಲಿಗೆ ಇದು ರಾಮ ಸೇತುವೆ. ಆದರೆ ಹಲವು ಸಂಶೋಧನೆಗಳು ಹೇಳೋ ಪ್ರಕಾರ ಹದಿನೈದನೇ ಶತಮಾನದವರೆಗೂ ಈ ಸೇತುವೆಯು ರಾಮೇಶ್ವರಂನಿಂದ ಮನ್ನಾರ್ ದ್ವೀಪದವರೆಗೆ ಕಾಲ್ನಡಿಗೆಯ ಸೇತುವೆಯಾಗಿತ್ತು. ಕಾಲಾನಂತರ ಚಂಡಮಾರುತಗಳು ಅಪ್ಪಳಿಸಿದ್ದರಿಂದ ನಿಧಾನಕ್ಕೆ ಈ ಸೇತುವೆ ಮುಳುಗೋದಕ್ಕೆ ಶುರುವಾಯಿತು ಅನ್ನೋ ಮಾಹಿತಿ ಇದೆ. ಒಟ್ನಲ್ಲಿ ಇವತ್ತಿಗೂ ಕೂಡ ಈ ಸೇತುವೆ ಬಗ್ಗೆ ಹಲವಾರು ಅನುಮಾನ ಇದೆ. ಹಿಂದೂಗಳು ಇದು ಪವಿತ್ರ ರಾಮ ಸೇತುವೆ ಅಂದ್ರೆ ಇದನ್ನ ನಂಬದವರು ಬೇರೆ ಬೇರೆಯದ್ದೇ ಕಾರಣ ಕೊಡ್ತಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.